ನಮಸ್ತೆ ಕರ್ನಾಟಕ, welcome back to Mask Man Kannada channel. ಯಾರೆಲ್ಲ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ಅಪ್ಡೇಟ್ ಬಗ್ಗೆ ನೋಡೋಣ. ಇವತ್ತಿನ ಅಪ್ಡೇಟ್ ಬಂದು ಡ್ರೀಮ್ ಇಲೆವೆನ್ ಕನ್ಫರ್ಮ್ ಬ್ಯಾನ್ ಆಯ್ತಾ ಇಲ್ವಾ ಅನ್ನೋದ್ರ ಬಗ್ಗೆ ಆಗಿರ್ತದೆ. ಇವತ್ತು ಇಪ್ಪತ್ತಾರು ನವೆಂಬರ್. ನಾನು ಹಿಂದಿನ ವಿಡಿಯೋದಲ್ಲಿ ನಿಮಗೆ ತಿಳಿಸಿದ ಇಪ್ಪತ್ತಾರು ನವೆಂಬರ್ಗೆ ಏನು ಡ್ರೀಮ್ ಇಲೆವೆನ್ ಬಗ್ಗೆ ಅಥವಾ ಫ್ಯಾಂಟಸಿ ಆ್ಯಪ್ಸ್ಗಳ ಬಗ್ಗೆ ಕೋರ್ಟಿಂದ ಏನಾದರೂ ತೀರ್ಪು ಬರ್ಬೋದಾ ಅನ್ನೋದ್ರ ಬಗ್ಗೆ ನಾನು ಹಿಂದಿನ ವಿಡಿಯೋದಲ್ಲಿ ತಿಳಿಸಿದ್ದೇನೆ. ಸೊ ಇವತ್ತು ಇಪ್ಪತ್ತಾರು ನವೆಂಬರ್, ಇವತ್ತು ಕೋರ್ಟ್ನಲ್ಲಿ ಏನೇನಾಯ್ತು ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತೀನಿ. ಏನು ಕೋರ್ಟ್ ನಾಲ್ಕನೇ ತಾರೀಕಿನಲ್ಲಿ ಹೇಳಿತು, ಇಪ್ಪತ್ತಾರೇ ಇಪ್ಪತ್ತಾರನೇ ನವೆಂಬರಿಗೆ ನಮ್ಮ ಸರ್ಕಾರಕ್ಕೆ ಏನು ಕೋರ್ಟ್ ಹೇಳಿತು ಅಂದರೆ, ನೀವು ಇದನ್ನ ಯಾಕೆ ಬ್ಯಾನ್ ಮಾಡ್ತಿದ್ರ ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸ್ನ ನಮ್ಮ ಕೋರ್ಟ್ಗೆ ನೀಡಬೇಕೆನ್ನೋದು ಅವರ ಒಂದು ಹೇಳಿಕೆ ಆಗಿತ್ತು. ಅದು ಅದಂತೆ ಗೌರ್ಮೆಂಟ್ನವರು ಒಂದು ನೂರ ನಾಲ್ಕು ಪುಟಗಳ ಏನ ಏನು ಒಂದು ಸಾಕ್ಷ್ಯಗಳನ್ನೆಲ್ಲ ಒಟ್ಟುಗೂಡಿ ಗೌರ್ಮೆಂಟ್ ಕಡೆಯಿಂದ ಏನು ಉಂಟು ಅನ್ನೋದ್ರ ಬಗ್ಗೆ ಸ್ವಲ್ಪ ನಾವು ತಿಳ್ಕೊಳ್ಳೋಣ, ಆಯಿತಾ? ಗೌರ್ಮೆಂಟ್ ಕೊಟ್ಟ ಏನು ಸಾಕ್ಷಿ ಉಂಟು ಅಥವಾ ಏನು ಲೆಟರ್ ಲೆಟರು ಲೆಟರ್ ರೂಪದಲ್ಲಿ ಕೊಟ್ಟಿದ್ರು ನಮ್ಮ ಕೋರ್ಟಿಗೆ, ಅದರಲ್ಲಿ ಏನೇನು ಉಂಟು ಅಂದರೆ, ಫಸ್ಟ್ನೇದಾಗಿ ಅಥವಾ ಮೊದಲನೇದಾಗಿ ಟೆರರ್ ಫಂಡಿಂಗ್ ಆಗ್ತಾ ಉಂಟು ಅನ್ನೋದು ಅವರ ಒಂದು ಮೇನ್ ರೀಸನ್ ಆಗಿರ್ತದೆ. ಸೊ ಟೆರರ್ ಫಂಡಿಂಗಿಂದ ಏನೇನು ತೊಂದರೆಗಳಾಗ್ತಾ ಉಂಟು, ಡ್ರಗ್ ಅಡಿಕ್ಟ್ ಆಗ್ತಾ ಇದ್ದಾರೆ, ಇದಕ್ಕೆಲ್ಲ ಒಂದು ಮೇನ್ ರೀಸನ್ ಬಂದು ರಿಯಲ್ ಮನಿ ಗೇಮಿಂಗ್ ಅನ್ನೋದು ಅವರ ವಾದ. ಎರಡನೇದಾಗಿ ಮನಿ ಲಾಂಡ್ರಿಂಗ್ ಅಂತ ಹೇಳಿದ್ದಾರೆ. ಸೊ ಏನು ವಿದೇಶಕ್ಕೆ ನಮ್ಮ ಭಾರತದಿಂದ ಹಣ ವರ್ಗಾವಣೆ ಆಗ್ತದೆ, ಅದು ಇಲ್ಲಿಗಲ್ ರೀತಿಯಲ್ಲಿ ಅಂತ ಹೇಳ್ಬೋದು. ಬ್ಲ್ಯಾಕ್ ಬ್ಲ್ಯಾಕ್ ವೈಟ್ ಮನಿ ಅಂದರೆ ಇಲ್ಲಿಗಲ್ ಆಗಿ ಬ್ಲ್ಯಾಕ್ ಹಣವನ್ನು ವೈಟ್ ಆಗಿ ಕನ್ವ ಕನ್ವರ್ಟ್ ಮಾಡ್ತಾ ಇದ್ದಾರೆ ಅನ್ನೋದು ಆಗಿರ್ತದೆ. ಇನ್ನು ನಾಲ್ಕನೇ ವಿಷಯ ಬಂದು ಏನು ಸುಸೈಡ್ ಕೇಸ್ಗಳಾಗಿದೆ ಕರ್ನಾಟಕದಲ್ಲಿ ತರ್ಟಿ ಪ್ಲಸ್ ಅಥವಾ ತೆಲಂಗಾಣದಲ್ಲಿ ಟ್ವೆಂಟಿ ಪ್ಲಸ್ ಜನ ಏನು ಸುಸೈಡ್ ಕಮಿಟ್ ಆಗಿದ್ದಾರೆ. ಇದು ಒಂದು ಯೂತ್ಗೆ ಹಾರ್ಮ್ ಆಗ್ತದ, ಹಾರ್ಮ್ಫುಲ್ ಎಂದು ಅವರ ವಾದವಾಗಿರ್ತದೆ. ಇನ್ನು ಒಂದು ಮ್ಯಾಟ್ರ್ ಏನಂದರೆ, ಸುಮಾರು ನಲವತ್ತೈದು ಕೋಟಿ ಜನ ಈ ಏನು ರಿಯಲ್ ಮನಿ ಗೇಮಿಂಗ್ನ ಆಡ್ತಿದ್ದಾರೆ. ಇದರಿಂದ ಟ್ವೆಂಟಿ ತೌಸಂಡ್ ಪ್ಲಸ್ ಕ್ರೋರ್, ಏನು ಇಪ್ಪತ್ತು ಸಾವಿರ ಕೋಟಿಯಷ್ಟು ಜನ ಹಣವನ್ನು ಕಳ್ಕೊಳ್ತಿದ್ದಾರೆ ಪ್ರತಿ ವರ್ಷ ಅನ್ನೋದು ಅವರ ವಾದವಾಗಿರ್ತದೆ. ಈ ಒಂದು ವಾದ ನೋಡಿದ ಮೇಲೆ ಡ್ರೀಮ್ ಇಲೆವೆನ್ ಬರುವುದು ತುಂಬ ಅಂದರೆ ತುಂಬಾ ಏನು ಒಂದು ಫಿಫ್ಟಿ ಫಿಫ್ಟಿ ಅಂತಲೇ ಹೇಳ್ಬೋದು, ಕಷ್ಟ ಅಂತಲೇ ಹೇಳ್ಬೋದು. ಎ ಟು ತ್ರೀ ಅವರು ಏನು ಗೌರ್ಮೆಂಟಿಗೆ ಒಂದು ಹೇಳಿದರು, ನಮಗೆ ತುಂಬ ಲಾಸ್ ಆಗ್ತಾ ಉಂಟು, ಒಂದೇ ಕನ್ಫರ್ಮ್ ಆಗಿ ಹೇಳಿ, ನೀವು ಒಂದೇ ಕಂಪ್ನಿಯನ್ನು ರನ್ ಮಾಡಿಸ್ಬೋದು ರನ್ ಮಾಡಿಸ್ಬೋದಾ ಅಥವಾ ಇಲ್ಲ ನಮ್ಮ ವಿರುದ್ಧವಾಗಿ ತೀರ್ಪು ಬರ್ತದ, ಅದನ್ನು ಕೂಡಲೇ ಹೇಳಬೇಕಂತ ಏನು ಹೇಳಿದರು ಅದು ಇಲ್ಲಿ ನಡೀಲೇ ಇಲ್ಲ. ಸೊ ಇವತ್ತು ಹಿಯರಿಂಗ್ ಆಗಲೇ ಇಲ್ಲ. ಸೊ ಇಷ್ಟು ನಡೆದಿದ್ದು ಕೋರ್ಟ್ನಲ್ಲಿ ಇವತ್ತಿಷ್ಟೇ. ಸೊ ಇನ್ನೇನಿದ್ರು ನಾಳೆಗೆ ಈ ವಿಷಯದ ಬಗ್ಗೆ ಕೋರ್ಟ್ನಲ್ಲಿ ಇತ್ಯರ್ಥ ಆಗ್ಬೋದು ಅನಿಸುತ್ತೆ. ಯಾಕಂದರೆ ಗೌರ್ಮೆಂಟ್ನವರು ತಮ್ಮ ಒಂದು ಪಕ್ಷವನ್ನು ಹೇಳಿದ್ದಾರೆ, ಇನ್ನು ಎ ಟು ತ್ರೀ ಅವರು ತಮ್ಮ ಪಕ್ಷವನ್ನು ಆಲ್ರೆಡಿ ಹೇಳಿದ್ದಾರೆ. ಸೊ ಇನ್ನು ಉಳಿದಿರೋದು ಒಂದೇ ಅಂದರೆ ರೆಗ್ಯುಲೇಷನ್ ಆಗಿರ್ಬೋದು. ಇನ್ನೇನೇನೋ ಇನ್ನೇನಾದರೂ ಒಂದು ವೇಳೆ ಅಪ್ಡೇಟ್ ಆದರೆ ಅದು ಬಿಟ್ಟರೆ ಡೈರೆಕ್ಟಾಗಿ ಬ್ಯಾನ್ ಆಗ್ತದೆ. ಯಾರೆಲ್ಲ ಫ್ಯಾಂಟಸಿ ಯೂಸರ್ಸ್ ಇದ್ದಾರೆ ಅವರಿಗೆ ಇದು ತುಂಬ ಅಂದರೆ ತುಂಬ ತುಂಬಾ ದುಃಖದ ವಿಷಯ ಅಂತಲೇ ಹೇಳ್ಬೋದು. ಯಾಕಂದರೆ ಈ ವಿಷಯನ ಇಟ್ಕೊಂಡು ಗೌರ್ಮೆಂಟ್ನವರು ಖಂಡಿತವಾಗಿಯೂ ಒಂದು ಸ್ಟ್ರಾಂಗ್ ಪೊಸಿಷನ್ನಲ್ಲಿ ಇದ್ದಾರೆ ಅಂತ ಹೇಳ್ಬೋದು. ಎ ಟು ತ್ರೀ ಅವರು ಯಾವ ರೀತಿ ವಾದ ಮಾಡ್ತಾರೆ ಅನ್ನೋದ್ರ ಬಗ್ಗೆ ನಾಳೆ ನೋಡಬೇಕು. ಇನ್ನೇನಿದ್ರು ನಾಳೆ ಕನ್ಫರ್ಮ್ ಆಗಿ ಇತ್ಯರ್ಥ ಆಗ್ತದ ಅಥವಾ ಇನ್ನೂ ಕೂಡ ಡೇಟ್ ಮೇಲೆ ಡೇಟ್ ಮುಂದಕ್ಕೆ ಹೋಗ್ತದ ಅನ್ನೋದ್ರ ಬಗ್ಗೆ ಕಾದು ನೋಡಬೇಕು. ಅಲ್ಲಿವರೆಗೂ ಏನೆಲ್ಲ ಆಗ್ತದೆ ಅನ್ ಈ ವಿಷಯದ ಬಗ್ಗೆ ಅನ್ನೋದ್ರ ಬಗ್ಗೆ ಅಪ್ಡೇಟ್ ಕೊಡ್ತಾ ಇರ್ತೀನಿ. ಸೊ ಸೇಫ್ ಆಗಿರಿ. ಯಾರೆಲ್ಲ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅವರೆಲ್ಲ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ಮುಗಿಸ್ತಿದ್ದೀನಿ. ನಮಸ್ಕಾರ.